Hello everyone, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome to my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಅದ್ಧೂರಿಯಾಗಿ ಆಚರಿಸ್ತೀವಿ. ಸೊ ಪೂಜೆ ಕೂಡ ಮಾಡ್ತೀವಿ ಇವತ್ತು. ಪೂಜೆ ಮಾಡಿಬಿಟ್ಟು ನಿಮಗೆ ವೀಡಿಯೋನ ತೋರಿಸ್ತೀನಿ ಗೈಸ್. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟು ನಾನು ಗಣೇಶ ಹೇಗೆ ಡೆಕೋರೇಷನ್ಸ್ ಮಾಡಿದ್ದೀನಿ, ಗಣೇಶ ಪೂಜೆ ಹೇಗಾಯ್ತಂತ ನಾನು ವ್ಲಾಗ್ ಒಳಗಡೆ ಹಾಕ್ತೀನಿ ಗೈಸ್. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮೂರಿನ ಗಣೇಶಗಳನ್ನ ತೋರಿಸ್ತೀನಿ ಗೈಸ್. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಹಂಗೆ ನೋಡ್ತಾ ಇರಿ ಗೈಸ್. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಗೈಸ್. ಗಣೇಶನ ಇಟ್ಟು ಪೂಜೆ ಮಾಡ್ತಿದ್ದೀವಿ. ಪೂಜೆ ಮಾಡಿದ ತಕ್ಷಣ ನೈವೇದ್ಯ ಹಿಡಿದು ದೇವರಿಗೆ ಫಸ್ಟ್ನೇ ಪೂಜೆ ಅರ್ಪಿಸಿದಾಗುತ್ತೆ. ಸೊ ಮೊದಲೇ ಪೂಜೆ ನಾವು ಗಣೇಶಗೆ ಅರ್ಪಿಸ್ತಾ ಇದ್ದೀವಿ. ಮೊದಲೇ ಪೂಜೆಯಲ್ಲಿ ನಾನಾ ರೀತಿಯಾದ ಪೂಜೆಗಳನ್ನ ಮಾಡಿಬಿಟ್ಟು ಗಣೇಶನ ಪೂಜೆ ವಿಧಿವಿಧಾನವಾಗಿ ಮಾಡಿದರೆ ಮಾತ್ರ ಫಲ ಬರೋದು ಅಂತ ಹಿರಿಯರು ಹೇಳ್ತಾರೆ. ಸೊ ಅದಕ್ಕಾಗಿ ಎಲ್ಲ ಪೂಜೆಗಳನ್ನ ಮಾಡ್ತಿದ್ದೀವಿ ಗೈಸ್. ಗೈಸ್, ಇದು ನೆಕ್ಸ್ಟ್ ಡೇನ ಮಾಡಿರೋದು, ಅವತ್ತು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಡೇ ದಿನ ಈ ಶೂಟ್ಸ್ನ ತೆಗೆದಿರೋದು ನಾನು. ತೆಗೆದುಬಿಟ್ಟು ಮನೆಯೊಳಗೆ ಗಣೇಶದು ಡೆಕೋರೇಷನ್ಸು ಮತ್ತು ಗಣೇಶ ಕುಂದರ್ಸಿರೋದು ಎಲ್ಲ ಕ್ಲಿಪ್ಸ್ ತೆಗೆದು ಇವತ್ತು ಹಾಕ್ತಿರೋದು. ಇದು ಇವತ್ತು ವೀಡಿಯೋ ಮಾಡಿ ಹಾಕ್ತಿರೋದು ಗೈಸ್. ಇವರೇನಪ್ಪ ಮನೆಯಲ್ಲಿ ಎರಡೆರಡು ಗಣೇಶ ಇಟ್ಟು ಪೂಜೆ ಮಾಡಿದಾರ ಅಂತ ನೀವು ಕೇಳ್ಬೋದು ಗೈಸ್. ಅದು ಇನ್ನೊಬ್ಬರು ಬಂದು ಪೂಜೆ ಮಾಡಿಸಿರೋದು, ನಮ್ಮ ಮನೇಲೇ ಪೂಜೆ ಮಾಡಿಸಿ ಇಟ್ಟಿರೋದು ಅದು. ಸೊ ಅದಕ್ಕಾಗಿ ಎರಡು ಗಣೇಶ ಇದ್ದಾವೆ. ಸೊ ಗೈಸ್, ನೆಕ್ಸ್ಟ್ ಬಂದುಬಿಟ್ಟು ನಾನು ನಮ್ಮ ಗಣೇಶಗೆ ಕ್ಲಾತ್ ವರ್ಕಿಂಗ್ನ ಮಾಡಿದ್ದೀನಿ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಮೇಲೆ ಪೇಟ ವರ್ಕೂ ನಾನೇ ಮಾಡಿರೋದು ಮತ್ತು ಪಂಚೆ ಶಲ್ಯ ಕೂಡ ನಾನೇ ಮಾಡಿದ್ದೀನಿ. ಹೂವು ಹಾಕಿದ್ದಕ್ಕೆ ನಿಮಗೆ ಶಲ್ಯ ಕಾಣ್ತಿಲ್ಲ ಗೈಸ್. ಸೊ ನಾನು ನೆಕ್ಸ್ಟ್ ಇಯರ್ ಕೂಡ ಇದೇ ಥರ ಮನೆಯಲ್ಲಿ ಕ್ಲಾತ್ ವರ್ಕಿಂಗ್ನ ಮಾಡ್ತೀನಿ ನೆಕ್ಸ್ಟ್ ಗಣೇಶಗೂ ಕೂಡ.
ಮತ್ತು ಇನ್ನೊಂದು ಕೂಡ ನಾನು ನೆಕ್ಸ್ಟು ಬೇರೆ ಕಡೆಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಗೌರಿಗೂ ಕೂಡ ನಮ್ಮ ಸಿಸ್ಟರ್ ಅವರು ಸಾರಿನ ಉಡಿಸಿದ್ದಾರೆ. ಸೊ ಅದು ಕೂಡ ಕಮೆಂಟ್ ಮಾಡಿ ಹೇಗಿದೆ ಅಂತ. ಪ್ಲಸ್ ನಾವು ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಗಣೇಶ ಹಬ್ಬನ ಸೆಲೆಬ್ರೇಷನ್ಸ್ ಮಾಡ್ತೀವಿ ನಮ್ಮ ಮನೆಯಲ್ಲಿ. ನಿಮಗೆ ಈಗ ಸುಮ್ಮನೆ ಸ್ಮಾಲಾಗಿ ನಿಮಗೆ ಒಂದು ಕ್ಲಿಪ್ಸ್ನ ತೋರಿಸ್ತೀನಿ. ಇದರೊಳಗೆ ಸೌಂಡ್ ಆ್ಯಡ್ ಇರುತ್ತಷ್ಟೇ, ನನ್ನ ವಾಯ್ಸ್ ಆ್ಯಡ್ ಇರಲ್ಲ. ಸೊ ಹಂಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಗೈಸ್. ಗೈಸ್, ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಯಾಕಪ್ಪ ಅಂತಂದರೆ ನೀವು ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚು ವೀಡಿಯೋಸ್ಗಳು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Until then keep watching, ನಮ್ಮ ಚಾನೆಲ್ನ ನೋಡ್ತಾ ಇರಿ. Thank you guys, bye bye.